ಗಣಿ ಜಿಲ್ಲೆ ಬಳ್ಳಾರಿಯಲ್ಲಿ ಹಕ್ಕಿ ಜ್ವರದ ಭೀತಿ. ಜಿಲ್ಲಾದ್ಯಂತ ಆತಂಕ ಹುಟ್ಟಿಸಿರುವ ಹಕ್ಕಿ ಜ್ವರಕ್ಕೆ ಜಿಲ್ಲಾಡಳಿತ ಮುಂಜಾಗ್ರತಾ ಕ್ರಮ. ಸ್ಯಾಂಪಲ್ಗಳಲ್ಲಿ ಹಕ್ಕಿ ಜ್ವರ ದೃಢಪಡಿಸಿರುವ ಭೂಪಾಲ್ ವರದಿ ಬಂದ ಹಿನ್ನೆಲೆ ಜಿಲ್ಲೆಯಾದ್ಯಂತ ಸರಿಸುಮಾರು 20,000 ಕೋಳಿಗಳು ಹಕ್ಕಿ ಜ್ವರದಿಂದ ಮೃತ. ಜ್ವರದಿಂದಲೇ ಎಂಬುದು ಭೋಪಾಲ್ನ Institute of High Security Animal Disease lab report ಮೂಲಕ ದೃಢ. ಹಕ್ಕಿ ಜ್ವರ ದೃಢ ಹಿನ್ನೆಲೆ ಕ್ರಮಕ್ಕೆ ಮುಂದಾಗಿರುವ ಪಶು ವೈದ್ಯಕೀಯ ಇಲಾಖೆ. ಹಕ್ಕಿ ಜ್ವರ ಕಾಣಿಸಿಕೊಂಡ ಪ್ರದೇಶದಿಂದ ಸುತ್ತಲೂ 10 ಕಿಲೋಮೀಟರ್ ವ್ಯಾಪ್ತಿ ಪ್ರದೇಶದಲ್ಲಿ ಕಟ್ಟುನಿಟ್ಟಿನ ಕ್ರಮ. ಕೋಳಿಗಳನ್ನು ಆಂಧ್ರದಿಂದ ಆಮದು ಮಾಡಿಕೊಳ್ಳದಂತೆ ವ್ಯಾಪಾರಸ್ಥರಿಗೆ ತಿಳುವಳಿಕೆ. ಕೋಳಿ ರೋಗ ತಡೆಗಟ್ಟುವ ಹಿನ್ನೆಲೆ ಪಿಡಿ ಹಳ್ಳಿಯ 5 ಕಡೆ ಚೆಕ್ ಪೋಸ್ಟ್ಗಳ ಓಪನ್. ಇನ್ನು ವಲಸೆ ಹಕ್ಕಿಗಳಿಂದಲೂ ಈ ರೋಗ ಕಾಣಿಸಿಕೊಂಡಿರಬಹುದು ಎಂಬ ಶಂಕೆ ವ್ಯಕ್ತವಾಗುತ್ತಿದೆ. ಬಳ್ಳಾರಿಯ ದರೋಜಿ ಕೆರೆಗೆ ಸಾವಿರಾರು ವಲಸೆ ಪಕ್ಷಿಗಳು ಬರುತ್ತವೆ. ಇದೇ ಪಕ್ಷಿಗಳಿಂದ ಹಕ್ಕಿ ಜ್ವರ ಜಿಲ್ಲೆಗೆ ಕಾಲಿಟ್ಟಿರುವ ಶಂಕೆ ವ್ಯಕ್ತವಾಗಿದೆ ಎಂದು ಜಿಲ್ಲಾಧಿಕಾರಿ ಪ್ರಶಾಂತ್ ಕುಮಾರ್ ಮಿಶ್ರಾ ಅನುಮಾನ ವ್ಯಕ್ತಪಡಿಸಿದ್ದಾರೆ. ಹಕ್ಕಿ ಜ್ವರ ಹರಡದಂತೆ ಜಿಲ್ಲೆಯಾದ್ಯಂತ ಎಲ್ಲೆಲ್ಲಿ ಪೌಲ್ಟ್ರಿ ಫಾರಂಗಳಿವೆ ಅವರಿಗೆಲ್ಲ ಜಿಲ್ಲಾಡಳಿತದಿಂದ ತಿಳುವಳಿ ನೋಟಿಸ್ ವಿತರಣೆ. ಕೋಳಿ ಮತ್ತು ಮೊಟ್ಟೆ ಉತ್ಪಾದನೆಯಲ್ಲಿ ಗಣನೀಯ ಪ್ರಮಾಣದಲ್ಲಿ ಇಳಿಕೆ. ಹಕ್ಕಿ ಜ್ವರದಿಂದ ಕುಕ್ಕುಟೋದ್ಯಮಕ್ಕೆ ತುಂಬಲಾರದ ನಷ್ಟ ಉಂಟಾಗಿದೆ. ಜಿಲ್ಲಾಧಿಕಾರಿ ಪ್ರಶಾಂತ್ ಕುಮಾರ್ ಮಿಶ್ರಾ ಅವರಿಂದ ಸಂಬಂಧಪಟ್ಟ ಇಲಾಖೆಗಳು ಅಲರ್ಟ್ ಆಗಿ ಕಾರ್ಯನಿರ್ವಹಿಸುವಂತೆ ಎಚ್ಚರಿಕೆ.
ನಮ್ಗೆ ಎಕ್ಸಾಕ್ಟಾಗಿ ರೀಸನ್ ಹೇಳಲಿಕ್ಕೆ ಆಗೋದಿಲ್ಲ. ಆದರೆ ಸಾಮಾನ್ಯವಾಗಿ ಈ ನಮ್ಮದು ದರೋಜಿ ಕೆರೆ ಏನಿದೆ ಹತ್ರ ಮೈಗ್ರೇಟರಿ ಬರ್ಡ್ಸ್ ಇರ್ತವೆ. ಸೊ ಮೈಗ್ರೇಟರಿ ಬರ್ಡ್ಸ್ ಬೀಟ್ ಅಂತೀವಿ, ಅವ್ರದ್ದು ಏನು ಎಕ್ಸ್ಕ್ರೀಟ, ಆ ಎಕ್ಸ್ಕ್ರೀಟಾಯಿಂದ ಸಾಮಾನ್ಯವಾಗಿ ಇದು ಆಗೋದು. ಸೊ ಎಲ್ಲಿ ಎಲ್ಲಿ ವಾಟರ್ ಬಾಡೀಸ್ ಇರ್ತವೆ, ಎಲ್ಲಿ ಎಲ್ಲಿ ಮೈಗ್ರೇಟರಿ ಬರ್ಡ್ಸ್ ಬರ್ತವೆ, ಅಲ್ಲಿ ಈ ಥರ ಇನ್ಸಿಡೆಂಟ್ ಆಗ್ಬೋದು ಅಂತ ಸೈಂಟಿಫಿಕ್ ರೀಸನ್ ಹೇಳ್ತಾರೆ. ಆದರೆ ಕಡಾಖಂಡಿತವಾಗಿ ಈ ಕಾರಣದಿಂದ ಆಯಿತು ಅಂತ ಯಾವಾಗಲೂ ಹೇಳಲಿಕ್ಕೆ ಆಗೋದಿಲ್ಲ.
ತೆಲಂಗಾಣ, ಆಂಧ್ರದಿಂದ ಇಲ್ಲಿಗೆ ಬಂದಿದೆ ಅಂತಲೂ ವೈಡ್ ಸ್ಪ್ರೆಡ್ ರೂಮರ್.
ಅದೇ ಆ ಥರ.
ಮಾನ್ವಿಗೆ, ಸಿನ್ನೂರು ಎಲ್ಲ ಕಡೆ ಆಯ್ತು ಸರ್.
ಹೌದು, ಅದು ಒಂದು ಕಾರಣ ಇದೆ. ಅದು ನಿನ್ನೆ ನಮ್ಮ ಬೆಂಗಳೂರಿಂದ ನಿರ್ದೇಶಕರು ಪಶುಸಂಗೋಪನೆ ಇಲಾಖೆಯವರು ಬಂದಿದ್ದರು. ಅವ್ರ ಜೊತೆ ಚರ್ಚೆ ಮಾಡಿದಾಗ ಇದೇ ಮಾತನ್ನು ಅವರು ಹಂಚಿಕೆ ಮಾಡಿದರು. ಸಾಮಾನ್ಯವಾಗಿ ಅಲ್ಲಿ ಒಂದು ಪೋಲ್ಟ್ರಿ ಫಾರ್ಮಿಂದ ಇನ್ನೊಂದು ಪೋಲ್ಟ್ರಿ ಫಾರ್ಮಲ್ಲಿ ಟ್ರಾನ್ಸ್ಪೋರ್ಟೇಷನ್ ಆದಾಗ ಅಥವಾ ಲೇಬರ್ಸ್ ಒಂದು ಫಾರ್ಮಿಂದ ಇನ್ನೊಂದು ಫಾರ್ಮ್ಸ್ ಹೋದಾಗ ಒಂದರಿಂದ ಇನ್ನೊಂದು ಕಡೆ ಟ್ರಾನ್ಸ್ಪೋರ್ಟೇಷನ್ ಆಗ್ಬೋದು, ಇನ್ಫೆಕ್ಷನ್ ಸ್ಪ್ರೆಡ್ ಆಗ್ಬೋದು. ಆದರೆ ಮೊಟ್ಟ ಮೊದಲನೇದಾಗಿ ಹೇಗೆ ಆಯಿತು ಅಂತ ಹೇಳಿದರೆ, ನಮ್ಮ ಜಿಲ್ಲೆಯಲ್ಲಿ ರಿಪೋರ್ಟ್ ಆಗಿದ್ದು ಕಿರಕುಪ್ಪ ಪೋಲ್ಟ್ರಿ ಫಾರ್ಮಲ್ಲಿ. ಅದು ನಮಗೆ 600 ಎಕರೆ ಇದೆ. ಆ 600 ಎಕರೆ ವ್ಯಾಪ್ತಿಯಲ್ಲಿ ಎಲ್ಲೂ ಒಂದು ಕಡೆ ಹ್ಯಾಬಿಟೇಷನ್ ಇಲ್ಲ, ಏನಿಲ್ಲ. ಸೊ ನಮ್ಮ ಇದ್ರ ಪ್ರಕಾರ ಬಹುಶಃ ಅದು ದಾರೋಜಿ ಏನು ಕೆರೆ ಇದೆ, ಆ ಕೆರೆಯಲ್ಲಿ ಏನಾದರೂ ವಲಸೆ ಪಕ್ಷಿಗಳು ಬಂದಾಗ ಅದು ನಮಗೆ ಬಂದಿರ್ಬೋದು ಅಂತ ನಮ್ಮ ಲೆಕ್ಕ. ಬಟ್ ಆಬ್ವಿಯಸ್ಲಿ ಅದನ್ನು ಖಡಾಖಂಡಿತವಾಗಿ ಹೇಳಲಿಕ್ಕೆ ಬರುವುದಿಲ್ಲ.
ಈ ಕೋಳಿ ಫಾರಮ್ ಅಧಿಕೃತ ಕೋಳಿ ಫಾರಮ್ಗಳ ಅನಧಿಕೃತ ಕೋಳಿ.
ಹ್ಞೂ.